ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಹಿರಿಯಕರಿದ್ದಾರೆ, ಅನುಭವಸ್ಥರು ಇದ್ದಾರೆ, ವಕೀಲರು ಕೂಡ ಇದ್ದಾರೆ ವೃತ್ತಿಯಲ್ಲಿ.
ವಕೀಲರು.
ಇದೇ ಯಡಿಯೂರಪ್ಪ ಸಾಹೇಬ್ರ ಮೇಲೆ ಆರೋಪ ಬಂದಾಗ ನೀವು ತನಿಖೆಗೆ ಒಳಪಡಿಸ್ಕೊಂಡು ಆರೋಪ ಮುಕ್ತರಾಗಿ ಬರಬೇಕು, ಅಲ್ಲಿವರೆಗೂ ರಾಜೀನಾಮೆ ಕೊಡಿ ಅಂತಕ್ಕಂಥ ಆಗ್ರಹವನ್ನು ಮಾಡಿದ್ದು ಇದೇ ಸಿದ್ದರಾಮಣ್ಣ ಅವರು. ಆದರೆ ಅವ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ ಅಂತಕ್ಕಂಥ ರೀತಿನಲ್ಲಿ ಇವತ್ತು ನಡ್ಕೊಳ್ತಾ ಇರ್ತಕ್ಕಂಥದ್ದು ಇವತ್ತು ರಾಜ್ಯದ ಜನತೆ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಇವತ್ತು ಸೃಷ್ಟಿ ಮಾಡಿದ್ದಾರೆ. ಹಲವಾರು ವರ್ಷಗಳ ಕಾಲ ಅವರು ಸಾರ್ವಜನಿಕ ಬದುಕಲ್ಲಿ ಅವರು ಅವ್ರದಾದಂಥ ಕೆಲಸಗಳನ್ನ ಮಾಡ್ಕೊಂಬಂದಿದ್ದಾರೆ ಸಿದ್ದರಾಮಣ್ಣ ಅವರು. ಆದರೆ ಇವತ್ತು ಅವ್ರ ಮುಂದೆ ಬಂದಿರತಕ್ಕಂಥ ಈ ಒಂದು ಆರೋಪ, ಅವರು ಇವತ್ತೇನು ಕಾನೂನಾತ್ಮಕವಾಗಿ ಇದನ್ನು ಎದುರಿಸ್ತಕ್ಕಂಥದ್ದಕ್ಕೆ ಪಾರದರ್ಶಕವಾಗಿ ಒಂದು ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ಕೊಟ್ಟು ಈ ಒಂದು ತನಿಖೆಗೆ ಸಂಪೂರ್ಣ ಸಪೋರ್ಟನ್ನು ಕೊಡ್ತಕ್ಕಂಥದ್ದು ಸೂಕ್ತ.
ಅಲ್ಲ ಸರ್, ಕೊಡಲ್ಲ ಅಂತಾರೆ ಸರ್ ಅವರು.
ಕುಮಾರಸ್ವಾಮಿ ಅವರೇ ರಾಜೀನಾಮೆ ಕೊಡೋದು ಬೇಡ ಅಂತ ಹೇಳ್ತಾರೆ ಸರ್.
ಕೊಡಲ್ಲ ಅಂತಾರೆ ಸರ್ ಅವರು. ಅವ್ರು ನೇರವಾಗಿ ಹೇಳ್ತಾರೆ, ಕೊಡೋದಿಲ್ಲ, ರಾಜೀನಾಮೆ ಕೊಡೋದಿಲ್ಲ.
ಅಲ್ಲ, ನಾನು ಹೇಳ್ತಕ್ಕಂಥದ್ದು ಕೊಡ್ತಕ್ಕಂಥದ್ದು ಸೂಕ್ತ, ನೈತಿಕತೆ ಹೊಣೆಯನ್ನ ಹೊತ್ತು ಕೊಡ್ತಕ್ಕಂಥದ್ದು ಸೂಕ್ತ.
ಈಗ ಕುಮಾರಸ್ವಾಮಿ ಅವರೇ ರಾಜೀನಾಮೆಗೆ ನಾವು ಆಗ್ರಹ ಮಾಡೋದಿಲ್ಲ ಅಂತಾರಲ್ಲ ಸರ್.
ಮೊದಲು ಕುಮಾರಸ್ವಾಮಿ ಕಡೆಯಿಂದ
ಕುಮಾರಸ್ವಾಮಿ ಅವರೇ ನಾವು ರಾಜೀನಾಮೆಗೆ ಆಗ್ರಹ ಮಾಡಲ್ಲ ಅಂತ ಹೇಳ್ತಾರೆ ಕುಮಾರಸ್ವಾಮಿ.
ಈಗ ನಾವು ಪಾದಯಾತ್ರೆ ಮಾಡಿದ್ದು ಯಾವುದೋ ಒಂದು ವ್ಯಕ್ತಿ ಮೇಲೆ ದ್ವೇಷದಿಂದ ಮಾಡಿರ್ತಕ್ಕಂಥ ಪಾದಯಾತ್ರೆ ಅಲ್ಲ. ರಾಜ್ಯದಲ್ಲಿ ರಾಜ್ಯದ ಸಂಪತ್ತು ಲೂಟಿ ಆದಂಥ ಸಂದರ್ಭದಲ್ಲಿ ರಾಜ್ಯದ ಜನತೆಯಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಒಂದು ಪಾದಯಾತ್ರೆ ಮಾಡಿದ್ವು. ಹಾಗಾಗಿ ಸನ್ಮಾನ್ಯ ಕುಮಾರಣ್ಣವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇವತ್ತು ಎಲ್ಲರೂ, ಇವತ್ತು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಜನತಾದಳ ಪಕ್ಷ ಇರ್ಬೋದು, ನೈತಿಕ ಹೊಣೆಯನ್ನ ಹೊತ್ತು ಅವರು ರಾಜೀನಾಮೆ ಕೊಡಬೇಕಾಗತ್ತೆ, ಅದಕ್ಕೆ ಅವರು ತಯಾರಿ ಆಗ್ಬೇಕಾಗ್ತದೆ.
ಈಗ ಕುಮಾರಸ್ವಾಮಿ ಅವರೇ ಮೊದಲು ರಾಜೀನಾಮೆ ಕೊಡಲಿ, ಅವ್ರ ಮೇಲೂ ಕೂಡ ಪ್ರಾಸಿಕ್ಯೂಷನ್ ಇದೆ, ಇದು ಇದೆ.
ನಿನ್ನೆ ಎಂ.ಬಿ. ಕಾಂಗ್ರೆಸ್ ನಾಯಕರು ಹೇಳ್ತಾರೆ ಸರ್.
ನೋಡಿ, ಇವೆಲ್ಲ ಹಳೆ ಕತೆಗಳನ್ನ ಬಿಟ್ಟು, ಯಾಕೆಂದ್ರೆ ಇದೇನು ಹೊಸದೇನಲ್ಲ. ಯಾವುದು ಇವತ್ತು ಮೈನಿಂಗ್ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ನರಸಿಂಹ ಮೈನಿಂಗ್ ಬಗ್ಗೆ, ಲಕ್ಷ್ಮೀ ವೆಂಕಟೇಶ್ವರ ಮೈನಿಂಗ್ ಬಗ್ಗೆ, ಇವೆಲ್ಲ ಹಳೆ ಕತೆ. 2015ನಲ್ಲೇನೆ ಸುಪ್ರೀಂ ಕೋರ್ಟು ಆದೇಶ ಕೊಟ್ಟು ಇಮ್ಮಿಡಿಯೇಟ್ ಆಗಿ 3 ತಿಂಗಳಲ್ಲಿ ಗಡುವು ಕೊಡ್ತೇವೆ, ಇಮ್ಮಿಡಿಯೇಟ್ ಆಗಿ ನಮ್ ತನಿಖೆ ಮಾಡಿ ಅಂತಕ್ಕಂಥದ್ದು ಲೋಕಾಯುಕ್ತ ಹೇಳಾಗಿದೆ, ಎಲ್ಲ ಹೇಳಾಗಿದೆ. ಈ ಹಳೆ ಕತೆ ಇಟ್ಕೊಂಡು ಮತ್ತೆ ತಿರ್ಚೋದು ಬೇಡ. ಇವತ್ತು ಅವ್ರ ಮೇಲೆ ಬಂದಿರತಕ್ಕಂಥ ಒಂದು ಆರೋಪ ಏನಿದೆ, ಒಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿರ್ತಕ್ಕಂಥವ್ರು ಅವರು ಜವಾಬ್ದಾರರಿದ್ದಾರೆ. ಅದಕ್ಕೆ ರಾಜ್ಯದ ಜನತೆ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆಗೆ ಅವರು ಉತ್ತರ ಕೊಡ್ಬೇಕಾಗತ್ತೆ ಮೊದಲು.
ಸರ್, ಈಗ ಕುಮಾರಸ್ವಾಮಿ ಅವ್ರ ಕಡೆಯಿಂದ ರಾಜೀನಾಮೆ ಕೊಡಿಸಿ ಅಂತ.